ಹಾಯ್ ಎಲ್ರಿಗೂ ನಮಸ್ಕಾರ, welcome to Aru Gowda vlog. ಆಫೀಸಿಂದ ಬಂದಮೇಲೆ ಹಾಗೆ ಇವತ್ತು ABC detox drink ಮಾಡ್ಕೊಂಡು ಕುಡಿತಾ ಇದ್ದೀನಿ. ಇದಕ್ಕೆ ನಾನು ಕ್ಯಾರೆಟ್, ಬೀಟ್ರೇಟ್ ಹಾಗೆ ಆಮ್ಲ ಹಾಕ್ಕೊಂಡಿದ್ದೆ. ನನಗೆ ಆಫೀಸ್ ಮುಗಿಯೋ ಟೈಮಿಂಗ್ಸು 2:30 ಆಗುತ್ತೆ. ಇನ್ನು ಮನೆಗೆ ಬರೋದು ಒಂದು 3:10, 3:15 ಆಗಿರುತ್ತೆ. ಬಂದು ಈ ರೀತಿ ಫ್ರೆಶ್ ಅಪ್ ಆಗಿ ಸ್ವಲ್ಪ ನನಗೆ ನಾನು ಟೈಮ್ ಕೊಟ್ಕೊಂಡು ಡಿಟಾಕ್ಸ್ ಡ್ರಿಂಕ್ ಕುಡಿತೀನಿ. ಅದಾದಮೇಲೆ ಬೇರೆ ಕೆಲಸಗಳು ಮಾಡ್ಕೊಳ್ಳೋದು. ಹಾಗೆ ಇವತ್ತು ಓಟ್ಸ್ ತಿಂದು ತಿಂದು ಬರೀ ಹಾಲಲ್ಲಿ ಬೇಜಾರಾಗಿಬಿಟ್ಟಿತ್ತು. ಅದಕ್ಕೆ ಈ ರೀತಿಯಾಗಿ ಎಗ್ ಹಾಗೆ ಒಂದೆರಡು ಸ್ಪೂನ್ ಓಟ್ಸ್ ಹಾಕ್ಕೊಂಡು ಈರುಳ್ಳಿ, ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಹಾಗೆ ಪೆಪ್ಪರ್ ಪೌಡರ್, ಸ್ವಲ್ಪ ನಮಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟ್ ಹಾಕ್ಕೊಂಡು ಅದಕ್ಕೆ ನಾನು ಗ್ರಾಮ್ ಫ್ಲೋರ್ ಹಾಕ್ಕೊಂಡಿದ್ದೀನಿ, ಅಂದರೆ ಕಡಲೆ ಹಿಟ್ಟು. ಖಾರ ಏನಾದರೂ ಜಾಸ್ತಿ ಬೇಕು ಅಂದರೆ ನೀವು ಚಿಲ್ಲಿ ಪೌಡರು ಆ್ಯಡ್ ಮಾಡ್ಕೋಬೇಕು. ನನಗೆ ಇವತ್ತು ಸ್ವಲ್ಪ ಖಾರ ಜಾಸ್ತಿ ತಿನ್ನಬೇಕು ಅನಿಸ್ತಿತ್ತು, ಅದಕ್ಕೆ ಚಿಲ್ಲಿ ಪೌಡರ್ ಆ್ಯಡ್ ಮಾಡಿಕೊಂಡೆ. ಈ ರೆಸಿಪಿನ ನಾನು ಇನ್ಸ್ಟಾಗ್ರಾಮ್ ವೀಡಿಯೋಸ್ಗಳಲ್ಲಿ ತುಂಬ ದಿನದಿಂದ ನೋಡ್ತಾ ಇದ್ದೆ. ಇದು ತುಂಬ ವೈರಲ್ ಕೂಡ ಆಗಿತ್ತು. ಓಕೆ, ಟ್ರೈ ಮಾಡೋಣ, ಹಾಗೆ ಹೆಲ್ತಿಗೂ ಕೂಡ ತುಂಬ ಒಳ್ಳೆಯದು ಅಂತ ಇವತ್ತೊಂದು ಎಗ್ಗಿತ್ತಲ್ಲ, ಅದಕ್ಕೆ ಟ್ರೈ ಮಾಡಿ ನೋಡ್ತಾ ಇದ್ದೆ. ನೋಡಿ, ಒಂದು ಎಗ್ಗಿಂದ ನಾನು ಎಷ್ಟೊಂದು ಆಮ್ಲೆಟ್ ಮಾಡ್ಕೊಂಡಿದ್ದೀನಿ ಅಂತ. ಹಾಗೆ ಆಮ್ಲೆಟ್ ಟೇಸ್ಟು ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ಮಾರ್ನಿಂಗು ಯಾರಾದರೂ ಆಯಿಲ್ ಫುಡ್ಡು ಜಾಸ್ತಿ ತಿನ್ನೋಕ್ಕಾಗಲ್ಲ ಅಂತ ಅಂದರೆ, ಡಯಟ್ ಮಾಡ್ತಿದ್ದಾರೆ ಅಂತ ಅಂದರೆ ಈ ರೀತಿಯಾಗಿ ಹೆಲ್ದಿಯಾಗಿ ಮಾಡಿಕೊಂಡು ಕೂಡ ತಿನ್ಬೋದು. ಇನ್ನು ನಾನು ಆಮ್ಲೆಟ್ ಆಯಿತು, ನಾನು ಪ್ಲೇಟಿಗೆ ಈ ರೀತಿಯಾಗಿ ಸರ್ವ್ ಮಾಡಿಕೊಂಡು ಅದ್ರ ಜೊತೆಗೆ ಒಂದು ಕ್ಯಾರೆಟ್ ಇತ್ತು, ಅದನ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇನ್ನು ಈ ಆಮ್ಲೆಟಿಗೆ ನೀವು ವೆಜಿಟೇಬಲ್ಸ್ ಕೂಡ ಆ್ಯಡ್ ಮಾಡ್ಕೊಬೋದು. ಕ್ಯಾರೆಟ್ ಆಗಿರ್ಬೋದು, ಎಲೆಕೋಸು ಆಗಿರ್ಬೋದು, ಕ್ಯಾಪ್ಸಿಕಮ್ ಆಗಿರ್ಬೋದು. ಈ ಥರ ನೋಡಿ ಯಾವ ರೀತಿ ಬಂದಿದೆ ಅಂತ. ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿತ್ತು, ಒಂದೊಮ್ಮೆ ಟ್ರೈ ಮಾಡಿ. ಇನ್ನು ಮಾರ್ನಿಂಗ್ ನಾನು ಎದ್ಮೇಲೆ ಸ್ವಲ್ಪ ಬಟ್ಟೆ ಒಣಗಾಕಿದ್ದೆ, ನೈಟು ವಾಶ್ ಮಾಡಿ ತೆಕ್ಕೊಂಬಂದು ಇಟ್ಕೋತಾ ಇದ್ದೆ. ಇನ್ನು ಇವತ್ತು ಆಫೀಸ್ ಲಂಚ್ ಬಾಕ್ಸಿಗೆ ದಾಲ್ ಮತ್ತು ರೈಸ್ ಮಾಡಿಕೊಂಡು ಅದ್ರ ಜೊತೆ ಕಾಂಬಿನೇಷನ್ ಆಗಿ ಪೆಪ್ಪರ್ chiken ಮಾಡ್ಕೋತಾ ಇದ್ದೀನಿ. ಚಿಕನ್ನು ಹೊರಗಡೆ ಹೋಗಿ ತರಬೇಕಿತ್ತು, ಅದಕ್ಕಿಂತ ಮುಂಚೆ ರೈಸ್ ಮತ್ತು ದಾಲ್ ಮಾಡಿಟ್ಟು ಹೋಗ್ಬಿಡೋಣ ಅಂತ ಮಾಡ್ಕೋತಾ ಇದ್ದೆ. ನಾನಂತೂ ಬೆಳಗ್ಗೆ ಎದ್ದಿದ ತಕ್ಷಣ ಫಸ್ಟು ಎದ್ದು ಬರೋದೇ ಕಿಚನ್ಗೆ. ಯಾರ್ಯಾರೆಲ್ಲ ನನ್ನ ಥರ ಮಾಡ್ತೀರಾ ಕಮೆಂಟ್ ಮಾಡಿ. ಇನ್ನು ಹೊರಗಡೆ ಹೋಗಿ ಹಾಗೆ ಚಿಕನ್ ಕೂಡ ತೊಗೊಂಡು ಸ್ವಲ್ಪ ತರಕಾರಿನೂ ಬೇಕಿತ್ತು, ಅದನ್ನೆಲ್ಲ ತೊಗೊಂಡು ಬಂದೆ. ಹಾಗೆ ಬರುವಾಗ ದಾರೀಲಿ ಸೊಪ್ಪು ಕೂಡ ಮಾರ್ತಾಯಿದ್ರು, ತೊಗೊಬಂದೆ. ದಾಲಿಗೆ ಸ್ವಲ್ಪ ಸೊಪ್ಪು ಹಾಕಿ ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟ್ ಅಂದ್ಕೊಂಡು. ಇನ್ನು ನಾನು PGಯಲ್ಲಿದ್ದಾಗ ಜಾಸ್ತಿ ಮಾಡ್ತಾಯಿದ್ದಿದ್ದು ಸಾಂಬಾರು ಅಂದರೆ ಇದೇನೆ. ದಾಲ್ ಹಾಕ್ಬಿಟ್ಟು ಬೇಯಿಸ್ಕೊಂಡು ಇನ್ನು ಸೊಪ್ಪೇನಾದರೂ ಹೊರಗಡೆ ಸಿಕ್ಕಿದರೆ ತೊಗೊಂಬಂದ್ಬಿಟ್ಟು ಒಂದು ಕುಕ್ಕರಲ್ಲಿ ಮಾಡ್ಕೊಂಬಿಡ್ತಿದ್ದೆ. ನನಗೆ PGಯಲ್ಲಿ ಆಂಧ್ರ ಸ್ಟೈಲ್ ಫುಡ್ಡು ಅಷ್ಟು ತಿನ್ನೋಕೆ ಇಷ್ಟ ಆಗ್ತಿರ್ಲಿಲ್ಲ, ಮತ್ತು ಡೈಲಿ ಒಂದೇ ಥರ ದಾಲ್ ಮಾಡ್ತಿದ್ರು, ಅದನ್ನು ಕೂಡ ತಿನ್ನೋಕೆ ಇಷ್ಟ ಆಗ್ತಿರ್ಲಿಲ್ಲ. ಅದಕ್ಕೋಸ್ಕರ ನಾನು ನಮ್ಮ ಸ್ಟೈಲಲ್ಲಿ ಅಡುಗೆ ಮಾಡ್ಕೋತಾ ಇದ್ದೆ.
ನನಗೆ ಆಫೀಸ್ ಟೈಮಿಂಗ್ಸ್ ಬಂದುಬಿಟ್ಟು ಈವ್ನಿಂಗ್ 4:30 ಟು ನೈಟ್ 2:30ವರೆಗೂ ಇರುತ್ತೆ. ನಾನು ಬೆಳಗ್ಗೆ ಒಂದು 3:10, 3:15ಗೆ ಅರ್ಲಿ ಮಾರ್ನಿಂಗ್ ರೂಮ್ಗೆ ಬಂದರೆ ಎಲ್ಲ ಕೆಲಸನೂ ಮುಗಿಸಿ ಮಲ್ಕೊಳ್ಳೋ ಒಳಗಡೆ 4:30 ಆಗುತ್ತೆ. ಇನ್ನು ಮಾರ್ನಿಂಗ್ ಎದ್ದೇಳೋದು ಒಂದು 12:30ಗೆ ಎದ್ಬಿಡ್ತೀನಿ. ಇವಾಗ ಚಿಕನ್ಗೆ ನಾನು ಸ್ವಲ್ಪ ಅರಿಶಿನ ಮತ್ತು ಉಪ್ಪು ಹಾಕ್ಬಿಟ್ಟು ತೊಳ್ಕೊತಾ ಇದ್ದೀನಿ. ನಾನು ಚಿಕನ್ನ ಯಾವಾಗಲೂ ಈ ರೀತಿಯೇ ವಾಶ್ ಮಾಡ್ಕೊಳ್ಳೋದು. ಇನ್ನು ಆಫೀಸಲ್ಲೂ ಅಷ್ಟೇ, ಯಾವ ರೀತಿ ವೀಡಿಯೋ ಮಾಡ್ತೀಯಾ ಅರ್ಪಿತಾ, ನಿನ್ನ ಜೊತೆ ಯಾರಾದರೂ ಇದ್ದಾರಾ ಮಾಡ್ಕೊಡೋಕ್ಕೆ, ಯಾರು ಮಾಡಿಕೊಡ್ತಾರೆ ಹಾಗೆ ಹೀಗೆ ಅಂತ ಕೇಳ್ತಾ ಇರ್ತಾರೆ. ನನಗೆ ವೀಡಿಯೋ ಯಾರೂ ಮಾಡಿಕೊಡಲ್ಲ. ನಾನು ಒಂದು 2 ಟ್ರೈಪಾಡ್ ಇಟ್ಕೊಂಡಿದ್ದೀನಿ. ಸೊ ಅದರಿಂದನೇ, ಅದ್ರ ಸಪೋರ್ಟಿಂದನೇ ವೀಡಿಯೋ ಮಾಡ್ಕೋತೀನಿ. ಇವಾಗ ಇಷ್ಟು ಅಡುಗೆ ಮಾಡೋಕ್ಕೆ ನನಗೆ 1.5 ಅವರ್ ಬೇಕು. ಸೊ ವೀಡಿಯೋ ಮಾಡಿಕೊಂಡೆಲ್ಲ ಮಾಡೋಕ್ಕೆ ಇನ್ನೂ 1 ಅವರ್ ಎಕ್ಸ್ಟ್ರಾ ಆಗುತ್ತೆ ಅಂತಲೇ ಹೇಳ್ಬೋದು. ಸೆಟ್ ಮಾಡ್ಕೋಬೇಕು ಕ್ಯಾಮ್ರಾ ಎಲ್ಲ ಒಂದು ಕಡೆ, ಇನ್ನು ಮಾಡಬೇಕು. ಒಂದೊಂದ್ಸಲ ಟೈಮ್ ಕೂಡ ತುಂಬ ಜಾಸ್ತಿ ಆಗಿರುತ್ತೆ, ಗಡಿಬಿಡಿಲಿ ಮಾಡ್ತಾಯಿರ್ತೀನಿ. ಹಾಗೆ ವೀಡಿಯೋನೂ ತುಂಬ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಎಡಿಟ್ ಮಾಡಿ ಹಾಕೋಕ್ಕೆ ಟೈಮ್ ಇಲ್ಲ. ಯೂಟ್ಯೂಬ್ ವೀಡಿಯೋ ಅಂದರೆ ತುಂಬ ಲೆಂತಿಯಾಗಿರುತ್ತೆ. ಅದರಿಂದ ಇವಾಗ ಪೆಪ್ಪರ್ ಚಿಕನ್ಗೆ ನಾನಿಲ್ಲಿ ಸ್ವಲ್ಪ ಕಾರ್ನ್ಫ್ಲೋರ್ ಹಾಕ್ಕೊಂಡು ಅದಕ್ಕೆ ನೀರು ಹಾಕೋತಾ ಇದ್ದೀನಿ. ಇದನ್ನು ಯಾಕೆ ಈ ಥರ ಮಾಡ್ಕೋತಾ ಇದ್ದೀನಿ ಅಂದರೆ, ಚಿಕನ್ನು ಸ್ವಲ್ಪ ಗ್ರೇವಿಯಾಗಿರಲಿ, ಡ್ರೈ ಬೇಡ ಅಂತ ಅಂದರೆ ಈ ಥರ ಕಾರ್ನ್ಫ್ಲೋರ್ನ ಸ್ವಲ್ಪ ವಾಟರ್ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ನಾನು ಮೊದಲಿಗೆ ಸ್ವಲ್ಪ ಆಯಿಲು, ಮೆಣಸಿನ್ಕಾಯಿ ಹಾಗೆ ಕರಿಬೇವು ಹಾಕ್ಕೊಂಡು ಹಾಗೆ ಜಜ್ಕೊಂಡಿರೋ ಶುಂಠಿ ಬೆಳ್ಳುಳ್ಳಿ ಹಾಕ್ಕೊಂಡೆ. ಅದಾದಮೇಲೆ ನಾನು ಈರುಳ್ಳಿ ಹಾಕೋತಾ ಇದ್ದೀನಿ. ಇಲ್ಲಿ ನಾನು ಈರುಳ್ಳಿನ ಎರಡಷ್ಟು ತೊಗೊಂಡಿದ್ದೀನಿ. ಈರುಳ್ಳಿ ಚೆನ್ನಾಗಿ ಎಣ್ಣೆಲಿ ಫ್ರೈ ಆದಮೇಲೆ ನಾನು ಅದಕ್ಕೆ ಟೊಮೊಟೊನೂ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇನ್ನು ನಾನು ಇವತ್ತು ಅರ್ಧ ಕೆ ಜಿಯಷ್ಟು ಚಿಕನ್ ತೊಗೊಂಬಂದಿದ್ದೆ. ಯಾಕೆ ಅಂದರೆ ನಾನು ಒಬ್ಬಳೇ ಇರೋದ್ರಿಂದ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲೇ ಮಾಡ್ಕೋತೀನಿ. ಇವಾಗ ಟೊಮೊಟೊ ಹಾಕ್ಕೊಂಡಿದ್ದೀನಲ್ವ, ಅದು ಚೆನ್ನಾಗಿ ಫ್ರೈ ಆಗೋವರೆಗೂ ಹುರ್ಕೋತಾ ಇದ್ದೀನಿ. ಹುರ್ಕೊಂಡಿದ್ದಾದಮೇಲೆ ನಾವು ತೊಳೆದಿಟ್ಕೊಂಡಿರೋ ಚಿಕನ್ನು ಕೂಡ ಇವಾಗ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಚಿಕನ್ ಹಾಕುವಾಗ ಟೈಮ್ ಬಂದು 2:45 ಆಗಿತ್ತು. ನನಗೆ ಡೈಲಿ ಕ್ಯಾಬ್ ಬರೋದು 3:30ಗೆ. ಇನ್ನು ಟೈಮು 45 ಮಿನಿಟ್ಸ್ ಇತ್ತು ಅಷ್ಟೇ. ನಾನಿನ್ನೂ ಫ್ರೆಶ್ ಅಪ್ ಆಗಿರಲಿಲ್ಲ. ಇನ್ನು ಏನಪ್ಪ ಮಾಡೋದು ಅಂತ ಬೇಗ ಬೇಗ ಮಾಡ್ಕೋತಾ ಇದ್ದೀನಿ. ಇವಾಗ ಚಿಕನ್ ಹಾಕಾದ್ಮೇಲೆ ನಾನು ಒಂದು 3 ಸ್ಪೂನಷ್ಟು ಪುಡಿ ಉಪ್ಪು ಹಾಕ್ಕೊಂಡೆ. ನಾನು ಸ್ವಲ್ಪ ಡ್ರೈಯಾಗಿ ಮಾಡ್ಕೋತಾ ಇರೋದ್ರಿಂದ ಚಿಕನ್ನ ನಾನು ಕಲ್ಲುಪ್ಪು ಹಾಕಿರಲಿಲ್ಲ, ಪುಡಿ ಉಪ್ಪನ್ನೇ ಹಾಕ್ಕೊಂಡೆ. ಹಾಗೆ ಒಂದು 3 ಟೇಬಲ್ ಸ್ಪೂನಷ್ಟು ಪೆಪ್ಪರ್ ಪೌಡರ್ನ ಹಾಕೋತಾ ಇದ್ದೀನಿ. ಅದಾದಮೇಲೆ ಪೆಪ್ಪರ್ ಚಿಕನ್ಗೆ ಮೇಯ್ನ್ ಬೇಕಾಗಿರೋದು ಸೋಯಾ ಸಾಸ್. ಸೋಯಾ ಸಾಸ್ನ ನಾನಿಲ್ಲಿ ಒಂದು ಮುಚ್ಚಳದಷ್ಟು ಹಾಕ್ಕೊಂಡೆ. ಇದನ್ನು ನಾನು ಜಾಸ್ತಿ ಹಾಕೋಕ್ಕೋಗಲ್ಲ. ಹಾಗೆ ನಾನು ಸ್ವಲ್ಪ ಸ್ಪೈಸಿ ಜಾಸ್ತಿ ತಿನ್ನೋದ್ರಿಂದ ನಾನು ಇಲ್ಲಿ ಚಿಲ್ಲಿ ಪೌಡರ್ನು ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದು ಆಪ್ಷನಲ್. ಹಾಗೆ ನೀವು ಬೇಕಾದರೆ ಧನಿಯಾ ಪೌಡರ್ ಕೂಡ ಆ್ಯಡ್ ಮಾಡ್ಕೋಬೋದು. ಅದಾದಮೇಲೆ ನಾನು ಮಿಕ್ಸ್ ಮಾಡಿದ್ನಲ್ಲ ಕಾರ್ನ್ಫ್ಲೋರು, ಅದನ್ನು ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ, ಸ್ವಲ್ಪ ಗ್ರೇವಿ ಥರ ಬರಲಿ ಅಂತ. ಇದಾದಮೇಲೆ ಒಂದು 15 ಮಿನಿಟ್ಸ್ ಅಷ್ಟು ಕುಕ್ ಮಾಡಿಕೊಂಡೆ.
ಅದಾದಮೇಲೆ ಏನೋ ಸ್ವಲ್ಪ ಸೊಪ್ಪು ಮಿಕ್ಕಿತ್ತು, ಅದನ್ನು ನೀಟಾಗಿ ಎಲ್ಲ ಸೋಸ್ಕೊಂಡು ಎತ್ತಿಟ್ಕೋತಾ ಇದ್ದೀನಿ. ನೆಕ್ಸ್ಟ್ ಡೇಗೆ ಹೆಲ್ಪ್ ಆಗುತ್ತೆ, ಒಂದೇ ಸಲ ತಗೊಂಡು ವಾಶ್ ಮಾಡಿಕೊಂಡು ಏನಾದರೂ ಅಡುಗೆ ಮಾಡ್ಕೋಬೋದು. ಅದರಿಂದ ಸುಮ್ಮನೆ ಹಾಗೆ ಬಿಸಾಕ್ಬಿಟ್ರೆ ಸೊಪ್ಪು ಸ್ವಲ್ಪ ಒಣಗ್ದಂಗೆ ಆಗಿಬಿಡುತ್ತೆ. ನೋಡ್ತಾ ಇದ್ದೀರಲ್ಲ ಚಿಕನ್ ಯಾವ ರೀತಿ ಬೆಂದಿದೆ ಅಂತ. ಚಿಕನ್ ಇನ್ನೂ ಸ್ವಲ್ಪ ಬೇಯಬೇಕಿತ್ತು, ಅದಕ್ಕೆ ನಾನು 5 ಮಿನಿಟ್ಸ್ ಇಟ್ಕೊಂಡೆ. ಇವಾಗ ಪರ್ಫೆಕ್ಟಾಗಿ ಬೆಂದಿತ್ತು ಚಿಕನ್ನು. ಅದಾದಮೇಲೆ ನೀವು ಲಾಸ್ಟಿಗೆ ಬೇಕಾದರೆ ಲೆಮನ್ ಕೂಡ ಮೇಲೆ ಹಾಗೆ ಹಿಂಡ್ಕೊಂಡು ಕೂಡ ತಿನ್ಬೋದು. ನನಗೆ ಅಷ್ಟು ಹುಳಿ ಹುಳಿ ಲೈಕ್ ಆಗಲ್ಲ, ಅದರಿಂದ ನಾನು ಲೆಮನ್ ಹಾಕ್ಕೊಂಡಿಲ್ಲ. ಈ ಕಡೆ ದಾಲ್ ಕೂಡ ಪ್ರಿಪೇರ್ ಆಗಿದೆ, ಹಾಗೆ ರೈಸು ಹಾಗೆ ಚಿಕನ್ ಕೂಡ ಪ್ರಿಪೇರ್ ಆಗಿದೆ. ಈ ರೀತಿ ತೋರ್ಸೋಕ್ಕೆ ಒಂಥರ ಖುಷಿ ಆಗುತ್ತೆ ಮಾಡಿರೋ ಅಡುಗೆನ. ಇನ್ನು ಹೊರಗಡೆ ಹೋದಾಗ ಒಂದು ಕರ್ಬೂಜ ಎತ್ಕೊಂಬಂದಿದ್ದೆ. ಅದರಲ್ಲಿ ಒಂದು ಅರ್ಧ ಕರ್ಬೂಜನ ಮಿಲ್ಕ್ ಶೇಕ್ ಥರ ಮಾಡ್ಕೊಳ್ಳೋಣ ಅಂತ ಒಂದು ಅರ್ಧ ಕರ್ಬೂಜ ಹಾಕಿ ಒಂದು ಲೋಟ ಹಾಲು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಗ್ರೈಂಡ್ ಮಾಡಿದ ಮೇಲೆ ಈ ರೀತಿ ಸರ್ವ್ ಮಾಡಿ ಮೇಲ್ಗಡೆ ಡ್ರೈ ಫ್ರೂಟ್ಸಿಂದ ಗಾರ್ನಿಷ್ ಮಾಡಿದೆ. ಈ ಥರ ಬಿಸಿಲಲ್ಲಿ ಜ್ಯೂಸ್ ಕುಡಿತಾ ಇದ್ದರೆ ಒಂಥರ ಖುಷಿಯಾಗುತ್ತೆ. ಇದಕ್ಕೆ ನೀವು ಐಸ್ ಕ್ಯೂಬ್ ಕೂಡ ಆ್ಯಡ್ ಮಾಡ್ಕೋಬೋದು ಲಾಸ್ಟಲ್ಲಿ. ಇನ್ನು ಅಡುಗೆ ಮಾಡಿದ್ದೆಲ್ಲ ಆಯಿತು. ನಾನು ಕೂಡ ಫ್ರೆಶ್ ಅಪ್ ಆಗಿ ಹೊರಟೆ. ಹಾಗೆ ಲಂಚ್ ಬಾಕ್ಸಿಗೂ ಕೂಡ ಹಾಕೋಬೇಕಿತ್ತು, ಇನ್ನು ಅದು ಬೇರೆ ಆಗಿರಲಿಲ್ಲ. ಕ್ಯಾಬ್ ಕೂಡ ಹೊರಗಡೆ ವೆಯ್ಟಿಂಗಲ್ಲಿತ್ತು. ಇನ್ನು ನಾನು PGಯಿಂದ ಈ ಥರ 1 RKಗೆ ಶಿಫ್ಟ್ ಆದಮೇಲೆ ತುಂಬ ನೆಮ್ಮದಿಯಾಗಿದ್ದೀನಿ ಅಂತಲೇ ಹೇಳ್ಬೋದು. ಬ್ಯಾಂಗ್ಳೂರಲ್ಲಿ ತುಂಬ ಜನ ವರ್ಕ್ ಮಾಡ್ತಿದ್ದಾರೆ. ಅವರಿಗೆ ಏನು ಸಜೆಷನ್ ಮಾಡ್ತೀನಿ ಅಂತ ಅಂದರೆ, ಶೇರಿಂಗಲ್ಲಿ ಕೂಡ ರೂಮ್ಗಳು ಮನೆಗಳನ್ನ ತಗೊಂಬಿಟ್ಟು ಈ ರೀತಿ ಇರ್ಬೋದು. ನಿಮಗೆ ಬೇಕಾಗಿರೋ ಅಡುಗೆ ಕೂಡ ಮಾಡ್ಕೋಬೋದು. ಇನ್ನು ನಾನು ಕೂಡ ಊಟ ಮಾಡಿಕೊಂಡು ಹೊರಟೆ. ಸೊ ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾ ಆಫೀಸಿಗೆ ಬಂದಮೇಲೆ ಈ ರೀತಿ ಒಂದು half an hour time spend ಮಾಡಿ ವರ್ಕ್ ಮಾಡೋಕ್ಕೆ ಹೋಗ್ತೀನಿ. ಆವಾಗ ಸ್ವಲ್ಪ ಮೈಂಡ್ ಫ್ರೆಶ್ ಅನಿಸುತ್ತೆ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, thank you.